ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರಿಸದಂತೆ ಜಿಲ್ಲಾಧಿಕಾರಿ ಮತ್ತು ಸಹಾಯಕ ಆಯುಕ್ತರಿಗೆ ಮನವಿ. ಭಟ್ಕಳದ ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರಿಸಿದರೆ ಹುಷಾರ್, ಮೀನುಗಾರರು ಮತ್ತು ಮೀನು ಮಾರಾಟಗಾರರ ಸಂಘದ ಎಚ್ಚರಿಕೆ. ಭಟ್ಕಳ ತಾಲೂಕಿನಲ್ಲಿ ಅನಾದಿ ಕಾಲದಿಂದಲೂ ನಗರ ಭಾಗದ ರಾಜಾಂಗಣದಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಮೀನು ಮಾರುಕಟ್ಟೆಯನ್ನು ಕಾಯಂ ಸ್ಥಳಾಂತರ ಮಾಡದಂತೆ ಕ್ರಮ ವಹಿಸುವ ಕುರಿತು ತಾಲೂಕಿನ ಮೀನುಗಾರರು ಮತ್ತು ಮೀನು ಮಾರಾಟಗಾರರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ ಮತ್ತು ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಭಟ್ಕಳ ನಗರ ಭಾಗದ ರಾಜಾಂಗಣದಲ್ಲಿ ನೂರಾರು ವರ್ಷಗಳ ಇತಿಹಾಸವಿರುವ ಮೀನು ಮಾರುಕಟ್ಟೆ ಇದ್ದು, ನೂರ ಐವತ್ತರಿಂದ ಇನ್ನೂರು ಮಹಿಳಾ ಹಾಗೂ ಪುರುಷ ಮೀನು ಮಾರಾಟಗಾರರು ಮೀನು ಮಾರುತ್ತಾ ಮಾರುತ್ತಾ ಬಂದಿರುತ್ತಾರೆ. ಈ ಮೀನು ಮಾರುಕಟ್ಟೆಯನ್ನು ಅವಲಂಬಿಸಿ ಹಿಂದಿನಿಂದಲೂ ಹಲವಾರು ತರಕಾರಿ ಅಂಗಡಿ, ಕಿರಾಣಿ ಅಂಗಡಿ, ದಿನಸಿ, ಹಣ್ಣು ಹಂಪಲು ಹಾಗೂ ಇನ್ನಿತರ ಆಹಾರ ಪದಾರ್ಥಗಳ ಅಂಗಡಿ ಮುಗ್ಗಟ್ಟುಗಳು ಹಾಗೂ ರಿಕ್ಷಾ ಚಾಲಕರು ಮತ್ತು ವ್ಯವಹಾರ ವಹಿವಾಟುಗಳನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಾ ಬಂದಿರುತ್ತಾರೆ. ಈ ಪುರಾತನ ಮೀನು ಮಾರುಕಟ್ಟೆಯನ್ನು ಈ ಹಿಂದೆಯೂ ಕಾಲಕಾಲಕ್ಕೆ ನವೀಕರಣಗೊಳಿಸಿ ಅದೇ ಜಾಗದಲ್ಲಿ ಮುಂದುವರಿಸಿಕೊಂಡು ಬರಲಾಗುತ್ತಿದೆ. ರಾಜಾಂಗಣ ಮಾರುಕಟ್ಟೆಯ ವ್ಯವಸ್ಥೆಯು ಹಿಂದಿನಿಂದಲೂ ಎಲ್ಲ ರೀತಿಯ ಆಹಾರ ಪದಾರ್ಥಗಳ ವ್ಯಾಪಾರ ಕೇಂದ್ರವಾಗಿದ್ದು, ಎಲ್ಲರೂ ಯಾವುದೇ ಪಕ್ಷ ಭೇದವಿಲ್ಲದೆ, ಧರ್ಮ ಭೇದವಿಲ್ಲದೆ ವ್ಯಾಪಾರ ನಡೆಸಿಕೊಂಡು ಸೌಹಾರ್ದಯುತವಾಗಿ ಬಂದಿರುತ್ತಾರೆ. ಆದರೆ ಪುರಸಭೆಯು ಇತ್ತೀಚೆಗೆ ಈ ಮೀನು ಮಾರುಕಟ್ಟೆಯನ್ನು ಸಂತೆ ಮಾರ್ಕೆಟಿನಲ್ಲಿರುವ ಹೊಸ ಮೀನು ಮಾರುಕಟ್ಟೆಗೆ ಸ್ಥಳಾಂತರಿಸಲು ಪತ್ರಿಕಾಗೋಷ್ಠಿಯನ್ನು ಮಾಡಿರುತ್ತಾರೆ. ಸ್ಥಳಾಂತರಕ್ಕೆ ಸಂಬಂಧಿಸಿದಂತೆ ಪುರಸಭೆಯ ಅಧಿಕಾರಿಗಳು ಯಾವುದೇ ಮುಂಚಿನ ಸಭೆ ಕರೆದು ಚರ್ಚೆ ಸಹ ನಡೆಸಿರುವುದಿಲ್ಲ. ಈಗಾಗಲೇ ಅರವತ್ತು ಮಂದಿ ಮೀನು ಮಾರಾಟ ಮಾಡುವ ಸಾಮರ್ಥ್ಯ ಹೊಂದಿರುವ ಹೊಸ ಮೀನು ಮಾರುಕಟ್ಟೆಗೆ ರಸ್ತೆ ಬದಿಯಲ್ಲಿ ಮುಖ್ಯ ವೃತ್ತದಲ್ಲಿ ಮೀನಾ ಮೀನು ಮಾರಾಟ ಮಾಡುವವರನ್ನು ಅಲ್ಲಿಗೆ ಸ್ಥಳಾಂತರಿಸುವುದರ ಬದಲು ನೂರ ಐವತ್ತರಿಂದ ಇನ್ನೂರು ಜನ ಮೀನು ಮಾರಾಟ ಮಾಡುವ ಹಳೆ ಬಸ್ ನಿಲ್ದಾಣದ ಮೀನು ಮಾರಾಟ ಮಾಡುವವರನ್ನು ದುರುದ್ದೇಶಪೂರ್ವಕವಾಗಿ ಸ್ಥಳಾಂತರಿಸಲು ನಿಶ್ಚಯಿಸುವುದು ನಾವು ತೀವ್ರವಾಗಿ ವಿರೋಧಿಸುತ್ತಿದ್ದು, ಸಹಾಯಕ ಆಯುಕ್ತರಾದ ತಾವು ನಮಗೆ ಈಗಿನ ಮೀನು ಮಾರುಕಟ್ಟೆಯನ್ನು ಈಗಿರುವ ಸ್ಥಳದಲ್ಲೇ ಮುಂದುವರಿಸಲು ಅಧಿಕಾರಿಗಳಿಗೆ ನಿರ್ದೇಶಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ ಎಂದು ಮನವಿಯನ್ನು ಸಲ್ಲಿಸಿದರು.
ಯಾಕಂದ್ರೆ ನೂರಾರು ವರ್ಷಗಳ ಇತಿಹಾಸ ಇರುವಂಥ ಮೀನು ಮಾರುಕಟ್ಟೆಯನ್ನು ಏಕಾಏಕಿಯಾಗಿ ಅವರ ಗಮನಕ್ಕೆ ತರದೆ, ಇಲ್ಲಿ ಯಾರನ್ನು ವಿಶ್ವಾಸಕ್ಕೆ ತಗೊಳ್ಳದೆ ಅವರದೇ ಆದ ಒಂದು ಮನೋಪೋಲಿ ರೀತಿಯಲ್ಲಿ ಅದನ್ನು ಇಲ್ಲಿಂದ ಸ್ಥಳಾಂತರಿಸುವಂಥ ವಿಚಾರ ಇದು ನಿಜವಾಗಿಯೂ ಭಟ್ಕಳದ ಎಲ್ಲ ನಾಗರಿಕರಿಗೂ ಒಂದು ರೀತಿ ಅನ್ಯಾಯ ಮಾಡುವಂಥದ್ದು. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ, ನ್ಯಾಯಯುತವಾದ ಯಾವುದೇ ಬೇಡಿಕೆಗೆ ಕೂಡ ಹೋರಾಟದ ಮೂಲಕನೇ ಕೇಳಬೇಕು. ಈ ನಮಗೆ ಇದೊಂದು ತುಂಬ ದೊಡ್ಡ ದುರಂತ ಅನಿಸ್ತದೆ. ನಮ್ಮ ನಮ್ಮ ಸಾಮಾಜಿಕವಾದಂಥ ನ್ಯಾಯಯುತವಾದ ಬೇಡಿಕೆಗಳಿಗೆ ಪ್ರತಿ ಸಾರಿ ಹೋರಾಟ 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 ಹೋರಾಟ, ಎಲ್ಲಿವರೆಗೆ ಹೋರಾಟನೇ ಮಾಡ್ತಾ ಇರೋದಾ? ನ್ಯಾಯಯುತವಾದ ಬೇಡಿಕೆಗೂ ಹೋರಾಟ ಮಾಡೋದಾ? ಇದೊಂದು ದುರಂತ ಅಲ್ವಾ ನಮಗೆ? ನಮ್ಮ ಸರ್ಕಾರಗಳು ನಮ್ಮನ್ನ ಯಾವ ರೀತಿ ಮಾಡಬೇಕು, ಆ ಒಂದು ನಿರ್ಣಯವನ್ನು ತಗೊಳ್ಳೋದು. ಸರ್ಕಾರ ಅಂದ್ರೆ ಏನು? ಜನರ ಪರವಾಗಿ ಮಾಡುವಂಥದ್ದು ಸರ್ಕಾರ ಅಂತ ಹೇಳಿ. ಸರ್ಕಾರ ಇಲ್ಲದಿದ್ರೆ ಅರಾಜಕತೆ ಆಗ್ತದೆ. ಆ ಅರಾಜಕತೆ ಉಂಟಾಗಬಾರ್ದು ಅಂತ ಸರ್ಕಾರ ರಚಿಸಿದ್ರೆ ಅದೇ ಸರ್ಕಾರ ನಮ್ಮ ಮೇಲೆ ದೌರ್ಜನ್ಯ ಮಾಡೋದು, ಯಾವುದೇ ನಿರ್ಣಯ ತಗೊಳ್ಳುವಾಗ ಏಕಾಏಕಿ ತಗೊಳ್ಳೋದು, ನಾಗರಿಕರ ಒಂದು ಹಿತಾಸಕ್ತಿಯನ್ನ ಮೀರಿ ತಗೊಳ್ಳುವಂಥ ತೀರ್ಮಾನವನ್ನು ಖಂಡಿಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ. ಆದ್ದರಿಂದ ಈ ನಿಟ್ಟಿನಲ್ಲಿ ಬಂದಂಥ ಎಲ್ಲರನ್ನೂ ಮತ್ತೊಮ್ಮೆ ಸ್ವಾಗತಿಸುತ್ತಾ ಈ ಒಂದು ಇದಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು.
ಬಂಧುಗಳೇ, ತಮಗೆಲ್ಲ ಗೊತ್ತಿರುವಂತೆ ಇದೊಂದು ಮೀನು ಮಾರ್ಕೆಟ್ ಸ್ಥಳಾಂತರ ಇವತ್ತು ನಿನ್ನೆದು ವಿಚಾರ ಅಲ್ಲ. ಇದು ಕಳೆದ ಒಂದು ಆರೇಳು ವರ್ಷದಿಂದ ಈ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ನಾನಿಲ್ಲಿ ನಿಜವಾಗಿಯೂ ಒಂದು ಪಕ್ಷಾತೀತ ಹೋರಾಟಕ್ಕೆ, ಇವರ ಒಂದು ಪಕ್ಷಾತೀತ ಹೋರಾಟಕ್ಕೆ ಬೆಂಬಲ ಕೊಟ್ಟು ಒಬ್ಬ ಮಾಜಿ ಪುರಸಭಾ ಸದಸ್ಯನಾಗಿ ನಾನಿಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾವು ದಿನನಿತ್ಯ ನೋಡ್ತಾ ಇರುವಂಥ ಒಂದು ಸ್ಥಿತಿಗತಿಗಳಲ್ಲಿ ಇವತ್ತು ನಮ್ಮ ಮೀನು ಮಾರುಕಟ್ಟೆದು ನೂರಾರು ವರ್ಷದ ಇತಿಹಾಸವನ್ನು ಹೊಂದಿರುವಂಥ ಈ ಮೀನು ಮಾರುಕಟ್ಟೆ, ಇದಕ್ಕೂ ಪೂರ್ವದಲ್ಲೂ ಸಹ ಆ ಮೀನು ಮಾರುಕಟ್ಟೆ ಹೇಗಿತ್ತು ಎನ್ನುವುದು ಇಲ್ಲಿನ ಮಹಿಳಾ ಮೀನುಗಾರರಿಗೆ ಗೊತ್ತುಂಟು, ಉಳಿದವರಿಗೆ ಗೊತ್ತುಂಟು. ಯಾಕಂತ ಹೇಳಿದ್ರೆ ನವೀಕರಣ ಇದಕ್ಕೂ ಮೊದಲೇನೂ ಆಗಿದೆ. ಇದಕ್ಕೂ ಮೊದಲೇನೂ ಅಕ್ಕಪಕ್ಕದ ಅಂಗಡಿಯವರಿಗೆ ನವೀಕರಣ ಮಾಡುವಾಗ ಅವರಿಗೆ ಸಭೆಯನ್ನು ಕರೆದು ಅವರನ್ನು ವಿಶ್ವಾಸಕ್ಕೆ ತಕೊಂಡು ಲಿಖಿತವಾಗಿ ಅವರಿಗೆ ಅದೇ ಜಾಗದಲ್ಲಿ ನಿಮಗೆ ಮೀನು ಮಾರುಕಟ್ಟೆಯನ್ನು ಕೊಡ್ತೀವಿ, ಅದೇ ಜಾಗದಲ್ಲಿ ಅಂಗಡಿಗಳನ್ನು ಕೊಡ್ತೀವಿ ಅಂತ ಹೇಳಿ ಆ ಮೂಲಕ ಆವಾಗ ಅಂಗಡಿಯನ್ನು ಕೊಟ್ಟಿದ್ದಾರೆ, ಮೀನು ಮಾರ್ಕೆಟನ್ನು ಅಲ್ಲೇ ನವೀಕರಣ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತಿಗೂ ಅವ್ರು ಮಾಡೋದಿದ್ರೆ ನಿಜವಾಗಿಯೂ ನಾವು ಪಕ್ಷಾತೀತವಾಗಿ ಇಲ್ಲೆಲ್ಲ ಧರ್ಮಭೇದ ಮರೆತು ನಾವಿಲ್ಲಿ ಬಂದಿದ್ದೆ, ನಾವು ಅದಕ್ಕೆ ಈಗಲೂ ಸಹಕಾರ ಕೊಡ್ಲಿಕ್ಕೆ ತಯಾರಿದ್ವಿ. ಆದರೆ ಇದು ಆ ಥರ ಆಗ್ತಾ ಇಲ್ಲ. ಈಗ ಏಕಾಏಕಿಯಾಗಿ ಕೊನೆಯ ಒಂದು ಮೂರ್ನಾಲ್ಕು ವರ್ಷದಿಂದಲೂ ಅದೇ ಹಿಂದೂ ಅದೇ ಥರ ಮಾಡಿದ್ರು. ಆವಾಗಲೂ ನಾವು ಅಲ್ಲಿನ ನಮ್ಮ ಆಗಿನ ಏನು ಸಹಾಯಕ ಆಯುಕ್ತರ ಸಭೆ ಕರೆದಿದ್ರು ನಮ್ಮ ಮಾಜಿ ಶಾಸಕರಾದ ಸುನೀಲ್ ನಾಯ್ಕರ ನೇತೃತ್ವದಲ್ಲಿ. ಆವಾಗಲೂ ನಾವು ಅಲ್ಲಿ ಅವರಿಗೆ ಬೇಡಿಕೆಯನ್ನು ಇಟ್ಟಿದ್ವಿ, ನೀವು ಒಂದೊಮ್ಮೆ ಮೀನ್ ಮಾರ್ಕೆಟ್ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ವಾಣಿಜ್ಯ ಮಳಿಗೆ ದೊಡ್ಡದೇ ಮಾಡೋದಿದೆ, ಈಗೆಲ್ಲ ಹೈಟೆಕ್ ವಾಣಿಜ್ಯ ಮಳಿಗೆಗಳು ಆಗ್ತವೆ ಮಂಗಳೂರಲ್ಲಿ, ಬೇರೆ ಬೇರೆ ಕಡೆ ಇದೆ. ಅಲ್ಲಿ ಮಾಡೋದಿದ್ರೆ ಗ್ರೌಂಡ್ ಫ್ಲೋರಲ್ಲಿ ನೀವು ಮೀನು ಮಾರ್ಕೆಟನ್ನು ಉಳಿಸ್ಕೊಂಡು ಎರಡನೇ ಫ್ಲೋರಲ್ಲಿ ತರಕಾರಿ ಅಂಗಡಿ, ಹಣ್ಣು ಹೂವಿನ ಅಂಗಡಿ ಮಾಡಿ, ಮೇಲ್ಗಡೆ ಬೇಕಾದ್ರೆ ನೀವು ಯಾವುದೇ ನಿಮ್ಮದು ಮಿನಿ ದುಬೈನೋ ಮಿನಿ ಸಿಂಗಾಪುರ್ನೋ ಯಾವುದೋ ನೀವು ವಾಣಿಜ್ಯ ಮಳಿಗೆ ತಂದು ಹಾಕಿದ್ರು ತಂದಾಕಿ, ನಮ್ದೇನೂ ಅಭ್ಯಂತರ ಇಲ್ಲ. ಆದರೆ ನೀವು ಇಲ್ಲಿರುವಂಥ ಅಂದರೆ ಪುರಾತನ ಇತಿಹಾಸ ಇರುವ ಮೀನು ಮಾರುಕಟ್ಟೆಯನ್ನು ನೀವು ಸ್ಥಳಾಂತರ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಿರುವಂಥ ಅಂಗಡಿಕಾರನ, ರಿಕ್ಷಾ ಚಾಲಕರನ್ನ, ಬೇರೆ ಬೇರೆ ವಿವಿಧ ಅಂಗಡಿಗಳಿವೆ, ಚಿಕನ್ ಮಾರ್ಕೆಟ್ ಇದೆ, ಬೇರೆ ಬೇರೆ, ಅವ್ರನ್ನೆಲ್ಲ ಒಕ್ಕಲೆಬ್ಬಿಸುವಂತ ನೀವು ಏನಾದರೂ ಹುನ್ನಾರ ಇಟ್ಕೊಂಡಿದ್ರೆ ನಾವೆಲ್ಲರೂ ಸೇರಿ ಒಂದೇ ಧ್ವನಿಯಲ್ಲಿ ಅದನ್ನು ವಿರೋಧಿಸ್ತೀವಿ. ಒಂದೊಮ್ಮೆ ನೀವು ಆಶ್ವಾಸನೆ ಕೊಡಿ ಲಿಖಿತವಾಗಿ, ನಾವೀಗ ಮುಂದಿನ ದಿನಗಳಲ್ಲಿ ಒಂದು ಮೂರ್ದು ನಾಲ್ಕು ಮಾಡಿದ್ದು ಹೈಟೆಕ್ ಮಾರ್ಕೆಟ್ ಮಾಡ್ತೀವಿ, ಅದರಲ್ಲಿ ಕೆಳಗಡೆ ಪಾರ್ಕಿಂಗ್ ಗ್ರೌಂಡ್ ಫ್ಲೋರು ಮಾಡ್ತೀವಿ, ಫಸ್ಟ್ ಫ್ಲೋರಲ್ಲಿ ನಿಮ್ಮ ಮೀನು ಮಾರ್ಕೆಟು ಮಾಡ್ಕೊಡ್ತೀವಿ ಅಂತ ನೀವು ಆಶ್ವಾಸನೆ ಕೊಡಿ. ನಾವು ನಾಳೆನೇ ಅಲ್ಲಿಂದ ಹೋಗ್ಲಿಕ್ಕೆ ರೆಡಿ ಇದ್ದೀವಿ. ಲಿಖಿತವಾಗಿ ನೀವು ಕೊಟ್ಟಿದ್ರೆ, ಬಾಯಿ ಮಾತಲ್ಲ, ಲಿಖಿತವಾಗಿ ಇದು ठराವ್ ಆಗಬೇಕು, ಡಿ ಸಿ ಅವರಿಂದ ಡಿ ಪಿ ಆರ್ ಅಪ್ರೂವ್ ಆಗಬೇಕು, ಇದನ್ನೆಲ್ಲ ನೀವು ಮಾಡ್ಕೊಡ್ತೀರಾ. ಅಭಿವೃದ್ಧಿ ದೃಷ್ಟಿಯಿಂದ ನಾವೆಲ್ಲರೂ ಒಕ್ಕಲಿಂದ ನಿಮಗೆ ಸಹಕಾರ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಆದರೆ.
ಈ ಸಂದರ್ಭದಲ್ಲಿ ಮೀನು ಮಾರಾಟಗಾರರು ಹಾಗೂ ಮೀನುಗಾರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೆಯೇ ಮುಖಂಡರಾದ ರಾಮನಾಥ್ ಬಳಗಾರ್, ಶ್ರೀನಾಥ್ ನಾಯ್ಕ್, ಅಣ್ಣಪ್ಪ ನಾಯ್ಕ್, ಪಾಂಡು ನಾಯ್ಕ್ ಹಾಗೂ ಅನೇಕ ಮೀನುಗಾರರ ಮಹಿಳೆಯರು ಮತ್ತು ಹೋರಾಟಗಾರರು ಉಪಸ್ಥಿತರಿದ್ದರು. Karaavali Samaachaara news bureau.